ಏನೇ ಇದ್ರೂ ಆ್ಯಸ್ ಪರ್ ಲಾ ನಾವು ಆ್ಯಕ್ಷನ್ ತಗೋತೀವಿ ಅದನ್ನು.
ಇನ್ನೊಂದು, ಧರ್ಮಸ್ಥಳದಲ್ಲಿ ನಿನ್ನೆ ಗಲಾಟೆ ಆಗಿದೆ ಮುಸ್ಲಿಮರು ಮತ್ತು ಹಿಂದೂಗಳ, ಅಂದ್ರೆ ಫೇಕ್ ನ್ಯೂಸ್ ಹರಡ್ತಾ ಇದ್ದಾರೆ ಅನ್ನುವಂತ ದೃಷ್ಟಿಯಿಂದ ಈ ರೀತಿಯ ಗಲಾಟೆ ಪ್ರಾರಂಭ ಆಗಿದೆ.
ನೋಡಿ, ಯಾರು ಸುಳ್ಳು ಸುದ್ದಿ ಹರಡಿಸ್ತಾ ಇದ್ದಾರೆ, ಯಾರು ಸರಿಯಾದ ಸುದ್ದಿ ಹರಡಿಸ್ತಾ ಇರೋದು, ಅದು ತೀರ್ಮಾನ ಜನರು ತಗೊಂಡು ಅದಕ್ಕೆ ಹಿಂಸಾಚಾರ ರೂಪ ಕೊಡೋದು ಸರಿಯಲ್ಲ. ಆಮೇಲೆ what ever it is, ಇದ್ರ ಬಗ್ಗೆ ತನಿಖೆ ನಡೀತಾ ಇದ್ದಾಗ ಸೂಕ್ಷ್ಮತೆ ಕಾಪಾಡೋದು ಎಲ್ಲರ ಜವಾಬ್ದಾರಿ ಕೂಡ ಹೌದು. ಮತ್ತು ಆಗಲೇ ಕೆಲವು ಸಂಸ್ಥೆಗಳಿರ್ಬೋದು, ಕೆಲವು ಜನರು ಕೋರ್ಟ್ ಮೆಟ್ಟಿಲು ಕೂಡ ಹತ್ತಿದ್ರು, ಇದ್ರ ಬಗ್ಗೆ ಪ್ರಸಾರ ಮಾಡಬಾರ್ದು ಅಂತ ಕೋರ್ಟ್ ಕೂಡ ಭಾಳ ಸ್ಪಷ್ಟವಾದಂಥ ನಿರ್ದೇಶನಗಳನ್ನು ನೀಡಿದೆ. ಸುಳ್ಳು ಸುದ್ದಿ ಯಾವುದ್ರ ಬಗ್ಗೆ ಏನೋ ಇರ್ಬೋದು, ಅಥವಾ ಸಂಸ್ಥೆಗಳ ಬಗ್ಗೆ ಇರ್ಬೋದು, ಸರ್ಕಾರದ ಬಗ್ಗೆ ಇರ್ಬೋದು, ವೈಯಕ್ತಿಕವಾಗಿರ್ಬೋದು, ಅದನ್ನು ಮಾಡಬಾರ್ದು. ಅದಕ್ಕೆ ನಾವು ನಮ್ಮ ಸರ್ಕಾರದಿಂದ ಮಿಸ್ಇನ್ಫಾರ್ಮೇಷನ್ ಬಿಲ್ಲನ್ನು ನಾವು ತರ್ತಾ ಇದ್ದೀವಿ. ಅದನ್ನು ಜಾರಿಗೊಳಿಸಿದಾಗ ಸ್ವಲ್ಪ ಸ್ವಲ್ಪ ನಿಯಂತ್ರಣ ಆಗುತ್ತೆ. ಆದರೆ ಯಾವ ಸುದ್ದಿ ಸುಳ್ಳು, ಯಾವ ಸುದ್ದಿ ನಿಜ ಅಂತ ತೀರ್ಮಾನ ಜನರ ತಗೋಬೇಕಾದ್ರೆ ಅದಕ್ಕೆ ಸರಿಯಾದಂಥ ಪುರಾವೆಗಳು, ಸಾಕ್ಷಿಗಳು ಇರಬೇಕಾಗ್ತದೆ. ಸೊ ಏನೇ ಇದ್ರೂ ಕೂಡ ಈ ಕಾನೂನನ್ನು ಕೈ ತಗೊಳಕ್ಕೆ ಯಾರಿಗೂ ಕೂಡ ಅವಕಾಶ ಇಲ್ಲ ಇಲ್ಲಿ, ಇಲ್ಲ. ನೋಡಿ, ಇವತ್ತು ಮಾನ್ಯ ಲೋಕಸಭಾ ವಿರೋಧ ಪಕ್ಷದ ನಾಯಕರು ಒಂದೂವರೆಗೆ ಇವತ್ತು ಪ್ರೆಸ್ ಕಾನ್ಫರೆನ್ಸ್ ಕರೆದಿದೆ. ಮತ ಕಳ್ತನ ಹೇಗೆ ಕರ್ನಾಟಕದಲ್ಲಿ ಆಗ್ತಾ ಇದೆ ಅಂದ್ಬಿಟ್ಟು ಅದರ ಪುರಾವೆಗಳು, ದಾಖಲೆಗಳು ಬಿಡುಗಡೆ ಮಾಡ್ತಾರೆ. ಅವ್ರ ದಾಖಲೆಗಳು ಬಿಡುಗಡೆ ಆದಮೇಲೆ ಎಲ್ಲವೂ ತಮ್ಮ ಹತ್ರ ಸೇರುತ್ತೆ. ಅದಾದಮೇಲೆ ತಾವೇ ತೀರ್ಮಾನ ತಗೊಳ್ಳಿ, ಎಲೆಕ್ಷನ್ ಕಮಿಷನ್ ಅವರು ನಿಜವಾಗ್ಲೂ ಫ್ರೀ ಆ್ಯಂಡ್ ಫೇರ್ ಇದಾರ ಇಲ್ಲ ಅಂತ, ಅಥವಾ ಯಾರಾದರೂ ನಿಯಂತ್ರಣ ಮಾಡ್ತಾ ಇದ್ದಾರೆ ಅಂದರೆ ಯಾರು ನಿಯಂತ್ರಣ ಮಾಡ್ತಾ ಇದ್ದಾರೆ, ಯಾರಿಗೋ ಯಾರಿಗಿದ್ರಿಂದ ಲಾಭ ಆಗ್ತಾ ಇದೆ ಅಂದ್ಬಿಟ್ಟು ತೀರ್ಮಾನ ನೀವೇ ತಗೊಳ್ಳಿ. ಇವತ್ತು ಒಂದೂವರೆಗೆ ಎಲ್ಲ ದಾ ದಾಖಲೆಗಳು ತಮ್ಮ ಮುಂದೆ ಇರುತ್ತೆ. ಅದಾದಮೇಲೆ ನಾಳೆ ಬಂದು ಇಲ್ಲಿ ಖರ್ಗೆ ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಅವರು, ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ತಮ್ಮ ಮುಂದೆ ಮಾತನಾಡ್ತಾರೆ. ಅದಾದಮೇಲೆ we will take the legal course of action.
B J P ಅವರು ಈ ಆರೋಪನೇ ಸುಳ್ಳು ಅನ್ನೋ ರೀತಿ.
B J ನಾವು ಆರೋಪಣೆ ಮಾಡಿಲ್ಲ ಇನ್ನ. ನಾವು ಏನು ಆರೋಪ ಮಾಡಿದ್ದೀವಿ ಹೇಳಿ? ನಾವು ಮತ ಕಳ್ತನ ಆಗಿದೆ, ಅದ್ರ ಸಾಕ್ಷಿ ಕೊಡ್ತೀವಿ ಅಂತ ಹೇಳಿದೆ. ಬಿ ಜೆ ಪಿ ಅವ್ರು ಯಾಕ್ರಿ ಎಲೆಕ್ಷನ್ ಕಮಿಷನ್ ಸ್ಪೋಕ್ಸ್ ಪರ್ಸನ್ ಆಗಿದ್ದಾರೆ? I T ಬಗ್ಗೆ ಮಾತಾಡಿದ್ರೆ ಬಿ ಜೆ ಪಿ ಅವರು ಉತ್ತರ ಕೊಡ್ತಾರೆ, ಇ ಡಿ ಬಗ್ಗೆ ಮಾತಾಡಿದ್ರೆ ಬಿ ಜೆ ಪಿ ಉತ್ತರ ಕೊಡ್ತಾರೆ, ಸಿ ಬಿ ಐ ಬಗ್ಗೆ ಮಾತಾಡಿದ್ರೆ ಬಿ ಜೆ ಪಿ ಉತ್ತರ ಕೊಡ್ತಾರೆ. ಇವೆಲ್ಲ ಸಂಸ್ಥೆಗಳಲ್ಲ, ಸಂಸ್ಥೆಗಳು ವಕ್ತಾರರಿದ್ದಾರೆ, ಅವ್ರು ಮಾತಾಡ್ತಾರೆ. ಇವ್ರು ಯಾಕೆ ವಕ್ತಾರರಾಗಿದ್ದಾರೆ? ಆಮೇಲೆ ಏ ಏನು ಆರೋಪ ಇದೆ, ಏನು ಸಾಕ್ಷಿ ಇದೆ ಅಂತ ಬಿ ಜೆ ಪಿ ಅವರಿಗೆ ಏನು ಕನ್ಸಿನಲ್ಲಿ ಬಿದ್ದಿದ್ಯಾ? ಸುಮ್ಮನೆ ಇರು. ನೋಡಿ, ನಾವು ಕಾಂಗ್ರೆಸ್ನವರು ಹಿಟ್ ಆ್ಯಂಡ್ ರನ್ ಮಾಡೋರಲ್ಲ. ನಾನು ಹೇಳ್ದಂಗೆ ಸಾವಿರಾರು ಪುರಾವೆಗಳು ತಮ್ಮ ಮುಂದೆ ಇಡ್ತೀವಿ, ದಾಖಲೆಗಳು ತಮ್ಮ ಮುಂದೆ ಇಡ್ತೀವಿ, ತಾವೇ ತೀರ್ಮಾನ ತಗೊಳ್ಳಿ.